ಶರಣ್ರಿಪ್ಪ ಎಲ್ಲರೂ. ಯಾರೆಲ್ಲ ನನ್ನಂಗೆ ಸಸ್ಯಾಹಾರಿ ಅದಿರಿ, ಮಾಂಸ ತಿನ್ನಂಗಿಲ್ಲ, ಬಟ್ ಡೈಲಿ ಪ್ರೋಟೀನಿಗೆ ಏನು ಮಾಡೋದು ಅಂತ ಒದ್ದಾಡಕತ್ತೀರನ್ರಿಪ್ಪ, ಅವ್ರಿಗಂತ ನಾ ಒಂದು ಸ್ಪೆಷಲ್ ಇಂಗ್ರೀಡಿಯಂಟ್ ತಂದನಿ ಮತ್ತು ಅದ್ರದ್ದು ಒಂದು ಗುಜರಾತಿ ಸ್ಪೆಷಲ್ ರೆಸಿಪಿನೂ ತೊಗೊಂಡು ಬಂದೇನಿ ನಿಮ್ಮ ಮುಂದೆ. ಈ ಒಂದು ಇಂಗ್ರೀಡಿಯಂಟ್ ಏನಪ್ಪ ಅಂದ್ರೆ 100 ಗ್ರಾಮ್ ಮಾಂಸದೊಳಗಿರುವಂಥ ಏನು 50 ಗ್ರಾಮ್ ಪ್ರೋಟೀನ್ ಇರ್ತೈತಲ್ಲ, ಅದನ್ನು ಇದು ಒಂದ ನಿಮಗೆ ಕೊಡ್ತೈತಿ. ಅಂದ್ರೆ ನೀವು ನಾನ್ ವೆಜ್ ತಿನ್ನೋ ಅವಶ್ಯಕತೆನೇ ಇಲ್ಲ. ಅಷ್ಟು ಬೆಸ್ಟ್ ರೆಸಿಪಿ, ಟೇಸ್ಟು ಸಖತ್ತಾಗಿರ್ತೈತಿ. ಇದು ಯಾವ್ದತ್ತು ಅನ್ಕೊಳತ್ತೀರನ, ಅದೇ ರೀಪ soya chunks. ಹೆಂಗೆ ಮಾಡೋದತ್ತು ನೋಡೋನು, ಪ್ಲಸ್ ಬೆನಿಫಿಟ್ಸು ನೋಡೋನು ಬರಲಿ. ಅದಕ್ಕಿಂತ ಮೊದಲೇ ನಿಮಗೆಲ್ಲರಿಗೂ ನನ್ನ ಚಾನಲ್ Zero Oil Cooking ಸ್ವಾಗತ ರೀ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದ ಮಾಡ್ತೇನೆ. ಎಣ್ಣೆ ಇಲ್ದ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರ್ಕೊಳ್ಳಂಗಿಲ್ಲ. ಬ್ಯಾಡ್ ಕೊಲೆಸ್ಟ್ರಾಲ್ ಇಲ್ಲ ಅಂದ್ರೆ ಆಟೋಮೆಟಿಕ್ ವೆಯ್ಟ್ ಲಾಸ್ ಆಗ್ತೈತಿ. ಡಯಾಬಿಟಿಕ್, ಥೈರಾಯ್ಡ್, ಶುಗರ, ಮಣ್ಣು ಮಸಿ ಅಂತ ಕಾಯಿಲೆಗಳಿಂದನೂ ನಾವು ಆರಾಮಾಗಿ ದೂರ ಉಳಿಬೋದು. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ರಿ. Because ಇದು ರೆಸಿಪಿ ವಿಡಿಯೋ ಅಲ್ರಿ, ಬೆನಿಫಿಟ್ಸು ಹೇಳ್ತನು. ನನ್ನಂಗೆ ನೀವು ಡಯಾಬಿಟಿಕ್ನ ರಿವರ್ಸ್ ಮಾಡ್ಕೊಂಡಾರ ನಾರ್ಮಲ್ ಲೈಫ್ನ ಲೀಡ್ ಮಾಡ್ಬೋದು. ಹಂಗಾರ ಶುರು ಮಾಡಿ ಬಿಡುನ್ರಿಪ್ಪ. ಫಸ್ಟಿಗೆ ಏನು ಮಾಡೋಣ ಅಂದ್ರೆ ಒಂದು ಪಾತ್ರೆ ಒಳಗೆ ಬಿಸಿನೀರು ಕಾಯಕಿಡುನು. ನೀರು ಹೆಸರು ಬಂದ ಮೇಲೆ ನಾ ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಒಂದು ಕಪ್ ಅಷ್ಟು ಸೋಯಾ ಚಂಕ್ಸನ್ನು ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗುವಂಗೆ ಬಿಸಿನೀರಾಗ ಒಂದು 5 ನಿಮಿಷ ಬಿಟ್ಟು ಬಿಡ್ತೇನೆ ರೀ. ಆಮೇಲೆ 5 ನಿಮಿಷ ಬಿಟ್ಟು ಅವತ್ರ ನಾವು ಹೊರಗೆ ತೆಗೆದು ಸ್ಕ್ವೀಸ್ ಮಾಡಿ ಇಟ್ಕೊಂಡು ಬಿಡೋನು. ಚಂದಂಗಿ ಸ್ಕ್ವೀಸ್ ಮಾಡಿ ಬಸಿಯೋದ್ರಿಂದ ಏನಾಗ್ತೈತಿ, ಅದ್ರಾಗಿನ ನೀರು ಹೊಕ್ಕವು. ಮತ್ತು ಒಂದು 2 ನಿಮಿಷ ಇಡೋದ್ರಿಂದ ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗಿಬಿಡ್ತಾವು ಮತ್ತು ಟೇಸ್ಟು ಭಾಳ ಮಸ್ತ್ ಇರ್ತೈತಿ. ನಾ ಈಗ ಎಕ್ಸಾಕ್ಟ್ಲಿ ನಿಮಗೆ ವೀಡಿಯೋದಾಗ ಹೆಂಗೆ ತೋರ್ಸತ್ತೇನಲ್ಲ, ನೀವು ಹಂಗೆ ಮಾಡಿರಿ. ಸ್ಕ್ವೀಸ್ ಮಾಡಕ್ಕೆ ನೀವು ಬೇಕಾದ್ರೆ ನನ್ನಂಗೆ ಚಾನ್ಗಿ ಯೂಸ್ ಮಾಡ್ಕೋರಿ, ಇಲ್ಲಾಂದ್ರೆ ಈಗ ನಾ ಹೆಂಗೆ ಪ್ರೆಸ್ ಮಾಡಿ ತೋರ್ಸಲ್ಲ ಹಂಗೂ ಮಾಡ್ಕೊಂಡು ಎಲ್ಲ ಥರನು ನೀಟಾಗಿ ಸ್ಕ್ವೀಸ್ ಮಾಡ್ಕೊಂಡು ಒಂದು ಸೈಡಿಗೆ ಇಟ್ಟುಬಿಡ್ರಿ. ಸ್ವಲ್ಪ ಏನಾಗ್ಬೇಕಂದ್ರೆ ತಣ್ಣಗೂ ಆಗಬೇಕು, ಯಾಕಂದ್ರೆ ಭಾಳ ಬಿಸಿನೂ ಅದಾವೆ ಇವು. ತಣ್ಣಗಾಗುವಷ್ಟ್ರಾಗ ಏನು ಮಾಡೋಣ ಅಂದ್ರೆ ಒಂದು ಪಾತ್ರೆ ಒಳಗೆ ಒಗ್ಗರ್ಣೆ ರೆಡಿ ಮಾಡ್ಕೊಂಡು ಬಿಡೋನು. ಒಗ್ಗರ್ಣೆಗೆ ಫಸ್ಟ್ ಒಂದು ಪಾತ್ರೆ ಇಟ್ಕೊಂಡು ಬಿಸಿ ಆದ್ಮೇಲೆ ಬೇಸಿಕ್ ಒಗ್ಗರಣೆ ಐಟಮ್ಸ್ಗಳು ಜೀರಿಗೆ, ಸಾಸ್ವೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಅವತರ ಚಟಪಟ ಚಟಪಟ ಅಂತ ಡ್ಯಾನ್ಸ್ ಮಾಡಿಸಿ ಸ್ವಲ್ಪ ಬೇಸಿಕ್ ಮಸಾಲೆ ಹಾಕ್ಕೊಂಡು ಇಲ್ಲೇನು ಮಾಡತ್ತೀನಿ ಅಂದ್ರೆ ಬಿರಿಯಾನಿ ಎಲೆ ಹಾಕ್ಕೊಳತ್ತನು. ಅದ್ರ ಜೊತೆಗೆ ಚಕ್ಕೆ ಒಂದು ಚೂರು ಚಕ್ಕೆ ಮುರಿದು ಹಾಕ್ಕೊಳತ್ತನು. ಮತ್ತು ಅದ್ರ ಜೊತೆಗೆ ನಾ ಇಲ್ಲಿ ಏನು ಮಾಡತ್ತೇನಪ್ಪ ಅಂತಂದ್ರೆ ಸ್ವಲ್ಪ ಅದು ಜಾಪತ್ರಿ ಹೂ ಇರ್ತೈತಲ್ಲ, ಅದನ್ನು ಹಾಕ್ಕೊಳತ್ತನು. ಹಾಕ್ಕೊಂಡು ಚಂದಂಗಿ ಹೂವು ಘಮ್ ಅಂತ ವಾಸನೆ ಬರಬೇಕು. ಇದ್ರ ಜೊತೆ ಸ್ವಲ್ಪ ಕುಟ್ಟಿದ ಕೊತ್ತಂಬರಿ ಬೀಜ ಅಥವಾ ಧನಿಯಾ ಅಂತೀವಲ್ಲ ಅದ, ಮತ್ತು ಸ್ವಲ್ಪ ಕುಟ್ಟಿದ್ದ ಕಾಳು ಮೆಣಸು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಚಂದಂಗಿ ಬೆಚ್ಚಗೆ ಮಾಡ್ಕೊಳತ್ತೇನೆ. ಎಲ್ಲ ಥರದ್ದು ಘಮ ಹರಡ್ತಿರ್ತೈತಿ ಮನೆಯೊಳಗೆ. ಹಂಗಿದ್ದು ಬಿಸಿ ಆದ ಕೂಡಲೇ ಏನು ಮಾಡಬೇಕಪ್ಪ ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಕರಿಬೇವನ್ನ ಹಾಕ್ಕೋಬೇಕ್ರಿ. ಕರಿಬೇವು ನಮ್ಮ ದೇಹಕ್ಕೆ ಭಾಳ ಬೆನಿಫಿಟ್ಸ್ ಐತಿ. ಕರಿಬೇವಿನ ಬೆನಿಫಿಟ್ಸ್ ನಿಮಗೆ ಬೇಕಾಗಿತ್ತಂದ್ರೆ ಕಮೆಂಟ್ ಒಳಗೆ ಕರಿಬೇವು ಅಂತ ಟೈಪ್ ಮಾಡಿರಿ, ನಾನು ನಿಮಗೆಲ್ಲ ಬೆನಿಫಿಟ್ಸನ್ನು ಹೇಳ್ತೀನಿ. ಚಂದಂಗಿ ಉತ್ತರನ್ನೆಲ್ಲ ಹಸಿ ವಾಸನೆ ಹೋಗಿ ಘಮ್ ಅನ್ನುವಂಗೆ ಹುರ್ಕೋಬೇಕು. ಆದ್ರೆ ಭಾಳ ಹೊತ್ತಿಸ್ಬಾರ್ದು. ಹೊತ್ತಿಸಿದ್ರೆ ಏನಾಗ್ತೈತಿ, ತಿನ್ನುವಾಗ ಅದು ಹೊತ್ತಿದ ಸ್ಮೆಲ್ಲನ್ನು ಬಾಯಿಗೆಲ್ಲ ಬರ್ತಿರ್ತೈತಿ. ಅದನ್ನ ನೆನ್ಪಿಟ್ಕೋರಿ, ಜಸ್ಟ್ ಬಿಸಿ ಆಗ್ಬೇಕಷ್ಟ. ಇಲ್ಲಿ ನಾ ಏನು ಮಾಡತ್ತೇನಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಯೂಸ್ ಮಾಡತ್ತೇನಿ. ಯಾಕಂದ್ರೆ ಮನ್ಯಾಗ ಮಕ್ಕಳು ತಿಂತಾರು, ಹಿಂಗಾಗಿ ಖಾರ ಇರಬಾರ್ದು, ಬಟ್ ಸ್ವಲ್ಪ ನೋಡಾಕು ಚಂದ ಇರ್ಬೇಕಂತ ಇದು ಮಾಡ್ಕೊಳತ್ತೇನಿ. ಇವೆಲ್ಲ ಬಿಸಿ ಆಗೋದ್ರಾಗ ನಾ ಇಲ್ಲಿ ಏನು ಮಾಡ್ಕೋತೇನೆ ಅಂದ್ರೆ ಸೈಡಿಗೆ ಒಂದು ಮಜ್ಜಿಗೆ ತೊಗೊಂಡೇನಿ. ಮಜ್ಜಿಗೆ ಒಳಗೆ ಒಂದು 2 ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕೊಳತ್ತೇನಿ. ಕಡಲೆ ಹಿಟ್ಟು ಹಾಕೊಂಡಿತ್ರ ಏನು ಮಾಡ್ತೇನಪ್ಪ ಅಂದ್ರೆ ಚಂದಂಗಿ ಕಲಿಸ್ಬಿಡ್ತನು. ಕಡಲೆ ಹಿಟ್ಟು ಪ್ರೋಟೀನದ ಭಾರಿ ಬೆಸ್ಟ್ ಸೋರ್ಸ್ರ, ಮತ್ತು ಇದು ಭಾಳ ಉಪಯೋಗ ಐತಿ ಕಡಲೆ ಹಿಟ್ಟಿಂದನು. ಅದ್ರದ್ದು ಉಪಯೋಗ ನಿಮಗೆ ಬೇಕಾತಂದ್ರೆ ಕಮೆಂಟ್ದಾಗ ಕಡಲೆ ಹಿಟ್ಟು ಅಂತ ಹಾಕ್ರಿ, ನಾನು ನಿಮಗೆಲ್ಲ ಅದ್ರದ್ದು ಬೆನಿಫಿಟ್ಸ ಕಳಿಸ್ತೀನಿ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಲ್ಲಿ ನಾ ಏನು ಮಾಡತ್ತೀನಿ, ಅರ್ಶಿನ ಪುಡಿ, ಖಾರದ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ಚಂದಂಗೆ ಇದನ್ನು ಮಿಕ್ಸ್ ಮಾಡ್ಕೊಳತ್ತೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡು ಏನು ಮಾಡೋದಪ್ಪ ಅಂತಂದ್ರೆ ಆಲ್ರೆಡಿ ರೆಡಿ ಇತ್ತಲ್ಲ ನಮ್ದು ಅದು ಒಗ್ಗರ್ಣೆ, ಅದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ಮಿಕ್ಸ್ ಮಾಡಿದಂಥ ಮಸಾಲೆ ಮಜ್ಜಿಗೆದೇನಿರ್ತೈತಲ್ಲ ಇದನ್ನ ಇದ್ರಾಗ ಹಾಕಿ ಕೈ ಬಿಡ್ಲಾರ್ದ ಅಳಗಾಡ್ಸ್ಬೇಕ್ರಿಪ್ಪ. ಕೈ ಬಿಡ್ಲಾರ್ದ ಅಳಗಾಡ್ಸ್ಬೇಕು. ನಿಮಗೆ ಆಲ್ರೆಡಿ ಗೊತ್ತೈತಿ ಮಜ್ಜಿಗೆನೂ ಭಾಳ ದೇಹಕ್ಕೆ ಒಳ್ಳೇದು, ನಮಗೆ ದೇಹಕ್ಕೆ ತಂಪು ಸಿಗ್ತೈತಿ. ಸ್ಪೆಷಲಿ ಈ ಬೇಸ್ಗೆ ಕಾಲದಾಗ ಮಧ್ಯಾಹ್ನ ಲಂಚಿಗೆ ಭಾಳ ಉರಿ ಉರಿ ಬಿಸಿಲಿದ್ದಾಗ ಇದನ್ನು ಹಿಂಗೆ ಮಾಡ್ಕೊಂಡು ತಿಂದ್ರೆ ಹೊಟ್ಟಿಗೆ ಭಾಳ ತಂಪು ಅನ್ನಿಸ್ತೈತಿ, ಬಾಯಿಗೆ ರುಚಿ ಅನ್ನಿಸ್ತೈತಿ, ಮನ್ಸಿಗೆ ತಂಪು ಅನ್ನಿಸ್ತೈತಿ, ಹೊಟ್ಟೆನೂ ತುಂಬ್ತೈತಿ, ದೇಹಕ್ಕೂ ಭಾಳ ಆರೋಗ್ಯ. ಅದ್ರಾಗೂ ಮನೆಗೆ ಯಾರೇ ಗೆಸ್ಟ್ ಬಿಸಿಲಾಗ ಮನೆಗೆ ಬಂದಿರಂದ್ರೆ ಸ್ಪೆಷಲಿ ಲಗ್ನ ಕಾರ್ಡ್ ಕೊಡಾಕ ಬರ್ತಾರಲ್ಲ ರೀ, ಅವಾಗ ಇದನ್ನು ಮಾಡಿ ಕೊಡ್ರಿ, ಭಾರಿ ಬೆಸ್ಟ್ ಇರ್ತೈತಿ. ಇನ್ನು ನಮ್ದು ಸೋಯಾ ಬೆನಿಫಿಟ್ಸ್ ನಾವು ನೋಡೋದಾತಪ್ಪ ಅಂತಂದ್ರೆ ಇದ್ರೊಳಗೆ ಜಾಸ್ತಿ ಪ್ರೋಟೀನ, ಫೈಬರ, ಒಮೆಗಾ 3 ಇರೋದ್ರಿಂದ ಏನಾಗ್ತೈತೆ ಅಂದ್ರೆ ಇದು ನಮ್ಮ ದೇಹದ ಹೃದಯ ರೋಗಕ್ಕೆ ಭಾಳ ಒಳ್ಳೇದು. ಯಾಕಂದ್ರೆ ಇದು ಕೊಲೆಸ್ಟ್ರಾಲ್ನೆಲ್ಲ ಕಡಿಮೆ ಮಾಡ್ತೈತಿ ಮತ್ತು ವೇಟ್ ಲಾಸಿಗೆ ಭಾಳ ಇಂಪಾರ್ಟೆಂಟ್ ಇದು. ನೀವು ಸ್ವಲ್ಪ ತಿಂದ್ರೂ ಇದು ಹೊಟ್ಟೆ ತುಂಬಿದ್ರಂಗೆ ಇರೋದ್ರಿಂದ ಆಗಾಗ ಏನಾರು ತಿನ್ಬೇಕನ್ನೋದು ಅನ್ಸಂಗಿಲ್ಲ. ಇದರಿಂದ ಏನಾಗ್ತೈತಿ, ವೇಟ್ ಲಾಸಿಗೆ ಭಾಳ ಇಂಪಾರ್ಟೆಂಟ್. ಇನ್ನು ಯಾರೆಲ್ಲ ಋತು ಬಂದ ಎಂಡಿಗೆ ಈ ಮೆನೋಫಾಸ್ ರೀಚ್ ಆಗ್ತಿರ್ತಾರೋ ಅವ್ರಿಗೆ ರಾತ್ರಿ ಎಲ್ಲ ಬೆವರುದು, ಟಯರ್ಡ್ ಆಗೋದು, ಆಮೇಲೆ ವೈಟ್ ಡಿಸ್ಚಾರ್ಜ್ ಆಗೋದು ಆಗ್ತಿರ್ತೈತಲ್ಲ, ಅವರಿಗೆ ಇದು ಭಾಳ ಇಂಪಾರ್ಟೆಂಟ್. ಇದನ್ನು ತಗೊಳ್ಳೋದ್ರಿಂದ ಅವ್ರಿಗೆ ಋತುಬಂಧದೊಳಗೆ ಏನೇನು ಪ್ರಾಬ್ಲಮ್ಸ್ ಆಗ್ತಿರ್ತವಲ್ಲ ಅವೆಲ್ಲ ಕಡಿಮೆ ಆಗ್ತಾವೆ. ಅಷ್ಟಲ್ದೇ ಇದು ನಿಮಗೆ ಹಾರ್ಮೋನಲ್ ಬ್ಯಾಲೆನ್ಸಿಗೂ ಭಾಳ ಹೆಲ್ಪ್ ಮಾಡ್ತೈತಿ. ಇದ್ರೊಳಗಿರೋ ಫೈಟೋಸ್ ಎಸ್ಟ್ರೋಜನ್ ಅನ್ನೋ ಅಂಶ ಇದೇನಿರ್ತೈತಿಲ್ಲ ಇರ್ರೆಗ್ಯುಲರ್ ಪೀರಿಯಡನ್ನು ಕೂಡ ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ದೆ ಡೈಜೆಷನಿಗೂ ಇದು ಭಾಳ ಭಾಳ ಇಂಪಾರ್ಟೆಂಟ. ಯಾಕಂದರೆ ಇದ್ರೊಳಗೆ ಲ್ಯಾಕ್ಟೋಬೆಸಿಸ್ ಮತ್ತು ಬೈಫಿಡೋಬ್ಯಾಕ್ಟೀರಿಯಾ ಅಂತ ಅಂಶಗಳು ಜಾಸ್ತಿ ಅದಾವೆ. ಅದಷ್ಟೇ ಅಲ್ಲದೆ ಇನ್ಫ್ಲಮೇಷನು ಇದು ಕಡಿಮೆ ಮಾಡ್ತೈತಿ. ಇನ್ಫ್ಲಮೇಷನ್ ಕಡಿಮೆ ಆತಂದ್ರೆ ಏನಾಗ್ತೈತಿ, ಆಟೋಮೆಟಿಕ್ ವೆಯ್ಟ್ ಲಾಸ್ ಆಗ್ತೈತಿ. ವೆಯ್ಟ್ ಲಾಸ್ ಆಗೋದ್ರ ಜೊತೆ ಜೊತೆಗೆ ನಿಮಗೇನಾಗ್ತೈತಿ, ಡಯಾಬಿಟಿಕ್ ಇಂಥ ಡಿಫ್ರೆಂಟ್ ಡಿಫ್ರೆಂಟ್ ಕಾಯಿಲೆಗಳಿಂದ ನಿಮಗೆ ಮುಕ್ತಿ ಸಿಗ್ತೈತಿ. ಓಕೆ, ಸೊ ಇವಾಗ ಏನು ಮಾಡೋಣ, ಅದನ್ನ ಆ ಕಡೆ ಒಂದು ಸರಿ ಕುದಿಯಾಕ ಹತ್ತು ಕೂಡಲೇ ಏನು ಮಾಡೋದು, ಇಲ್ಲಿ soya chunks ಆಲ್ರೆಡಿ ಸ್ಕ್ವೀಸ್ ಮಾಡಿ ಇಟ್ಕೊಂಡಿರ್ತಿಲ್ಲ, ಅಂದ್ರೆ ನೀರೆಲ್ಲ ತೆಗೆದು ಇಟ್ಕೊಂಡಿರ್ತೀನಲ್ಲ, ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಸ್ವಲ್ಪ ಅರ್ಶಿಣದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚಂದಂಗಿ ಕಲಿಸ್ಕೊಳ್ಳೋಣ. ಇದು ಸ್ವಲ್ಪ ಖಾರ ಹಿಡಿಬೇಕಲ್ಲ ಬಾಯಿಗೆ, ಮತ್ತು ರುಚಿ ಬೇಕಲ್ಲ. ಬರೀ ಹೆಲ್ದಿ ನೋಡ್ರೆ ಬಾಯಿ ರುಚಿನೂ ಕೇಳ್ತೈತಲ್ಲ. ಸಪೋಸ್ ಬಾಯಿ ರುಚಿ ತೀರಿಸ್ಲಿಲ್ಲ ಅಂದ್ರೆ ಏನಾಗ್ಬಿಡ್ತೈತೆ, ಮತ್ತು ಅದು ಅನ್ವಾಂಟೆಡ್ ಫುಡ್ಡಿಗೆ ಹೋಗ್ತೈತೆ. ಅದಕ್ಕೆ ಏನು ಮಾಡೋದು, ರುಚಿನೂ ಇರಬೇಕು, ದೇಹಕ್ಕೆ ಆರೋಗ್ಯಕರವಾಗಿರ್ಬೇಕು. ಹಿಂಗೆ ಇದನ್ನು ಕಲಿಸ್ಕೊಂಡ ನಾ ಇಲ್ಲಿ ಏನು ಮಾಡ್ತೇನೆ, ಒಂದು ಪಾತ್ರೆ ಒಳಗೆ ಸ್ವಲ್ಪ ಇವ್ರನ್ನ ಬಿಸಿ ಮಾಡ್ಕೋತ ನೋಡಿ, ಇಲ್ಲಿ ಹಾಕಿ ಹೆಂಗೆ ಬಿಸಿ ಮಾಡ್ಕೊಳತ್ತೀನಿ. ಇದರಿಂದ ಏನಾಗ್ತೈತಿ, ಅವು ಸೋಯಾ ಸ್ವಲ್ಪ ಕ್ರಂಚಿ ಕ್ರಂಚಿ ಆಕ್ಕವು. ನಾ ಇಲ್ಲಿ ಸ್ವಲ್ಪ ಕ್ರಂಚಿ ಆಗಕ್ಕೆ ಏನು ಮಾಡತ್ತೇನೆ ಅಂದ್ರೆ ವಾಟರ್ ಸ್ಪ್ರಿಂಕಲ್ ಮಾಡ್ಕೊಳತ್ತೀನಿ. ಸೊ ನೀವು ಬೇಕಾದ್ರೆ ತುಪ್ಪನೂ ಯೂಸ್ ಮಾಡ್ಕೋಬಹುದು, ಬಟ್ ಎಣ್ಣೆ ಮಾತ್ರ ದಯವಿಟ್ಟು ಯೂಸ್ ಮಾಡೋಕೆ ಹೋಗ್ಬೇಡ್ರಿ. Because refined oil ಒಳಗೆ ಒಮೆಗಾ 6 ಜಾಸ್ತಿ ಇರೋದ್ರಿಂದ ದೇಹಕ್ಕೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ಒಮೆಗಾ 3 ನಾವು ತಿನ್ಬೇಕು, ಒಮೆಗಾ 6ನಲ್ಲ. ಇದನ್ನು ನೀವು ದಯವಿಟ್ಟು ನೆನಪಲ್ಲಿಟ್ಕೊರಿ. ಮತ್ತು ಈ ರಕ್ತದೊಳಗೆ ಬ್ಲಡ್ ಶುಗರ್ ಲೆವೆಲ್ನ ಇದು ಕಡಿಮೆ ಮಾಡಿ ಐಸೋಫ್ಲಾಮಲಿಯಾ ಅನ್ನೋ ಅಂಶಗಳನ್ನು ಇದು ಜಾಸ್ತಿ ಹೊಂದಿರೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ಬ್ಲಡ್ ಶುಗರ್ ಲೆವೆಲ್ ಆಟೋಮೆಟಿಕ್ ನಮ್ಗೆ ಕಡಿಮೆ ಆಗ್ತೈತಿ. Because protein high ಇತ್ತಪ್ಪ ಅಂತಂದ್ರೆ ಆಟೋಮೆಟಿಕ್ಲಿ ಇನ್ಸುಲಿನ್ ಇದನ್ನ ಆಗೇ ಆಗ್ತೈತಿ. ಹಿಂಗಾಗಿ ಇದು ಒಂದಲ್ಲ ಎರಡಲ್ಲ ಸಾವಿರಾರು ಇದ್ರಾಗ ಅದಾವು. ಮತ್ತು ಅದನ್ನೆಲ್ಲ ಚಂದಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಇಲ್ಲಿ ಆಲ್ರೆಡಿ ನಮ್ದೇನು kadhi ರೆಡಿ ಇತ್ತಲ್ಲ, ಅದ್ರೊಳಗೆ ಇದನ್ನು ಸೋಯಾ ಚಂಕ್ಸ್ಗಳನ್ನ ಹಾಕಿ ಒಂದೆರಡು ನಿಮಿಷ ಕುದಿಸಿ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿದ್ರೆ ಮುಗೀತು. ಸೊ ಸೋಯಾ ಚಂಕ್ಸನ್ನು ಆ್ಯಕ್ಚುಲಿ ಥೈರಾಯ್ಡ್ ಇರೋರು ತಿನ್ನಬಾರ್ದು ಅಂತ ಹೇಳ್ತಾರೆ. ಹೌದು, ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡ್ರಿ. ಆಮೇಲೆ ಮಾರ್ನಿಂಗ್ ಥೈರಾಯ್ಡ್ ಟ್ಯಾಬ್ಲೆಟ್ಸ್ ತೊಗೊಳೋದ್ರಿಂದ ಮಾರ್ನಿಂಗ್ ಇದನ್ನು ನೀವು ಅವಾಯ್ಡ್ ಮಾಡಬೇಕು. ಆಫ್ಟರ್ನೂನ್ ಇದನ್ನು ತಿಂದ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ. I hope ಈ ಇನ್ಫಾರ್ಮೇಷನ್ ನಿಮಗೆ ಭಾಳ ಯೂಸ್ಫುಲ್ ಇತ್ತು ಅಂತ ಅನ್ಕೊತೇನೆ. ಸೊ ಇಂಥ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗೆ, ಸ್ಪೆಷಲಿ ಇಂಗ್ರೀಡಿಯೆಂಟ್ ಬೆನಿಫಿಟ್ಸ್ ಮತ್ತು ಇಂಗ್ರೀಡಿಯೆಂಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.